ಮಾಸ್ತರ್.
ಹೌದು.
ಈ ವಿದ್ಯಾಗೈತನ ದಗದ?
ಇಲ್ಲ.
ನಾವು ಒಬ್ಬಕ್ಕೆ ಸತ್ತಳಂದ್ರ ಇನ್ನೊಬ್ಬಕ್ಕಿನ ಮದುವೆ ಅಕ್ಕನ.
ಎರಡನೇದಕ್ಕಿನ.
ಆಕಿನ ಬಿಟ್ಟು ಮೂರನೇದಕ್ಕಿನ ಅಕ್ಕನ.
ಹೌದು.
ಆಕಿನ ಬಿಟ್ಟು ಐದನೇದಕ್ಕಿನ ಅಕ್ಕನ.
ಹಾ.
ಆಕಿನ ಬಿಟ್ಟು 10ನೇದು ಆಗಾಕ ನನಗಲ್ಲ ಐತಿ.
ಹೌದು.
ಆದ್ರ ನಿನಗ ಆಗಾಕ ಬರ್ತೈತೇನ?
ಹಾ.
ಒಂದ್ ಅಕ್ಕಿ ಕಾಳ ಬಿದ್ದು ಎರಡನೇದವು ಎಲ್ಲಾರ ಮದುವೆ ಮಾಡಕ್ ಹೊಟ್ರಂದ್ರ ಏನಾಕೈತಿ ಗೊತ್ತೈತೇನ?
ಏನ್ ಮಾಡ್ಯಾರು?
ಕಟ್ಟಿಗೆ ಉಪರಾಟಿ ಗಂಟ ಅಂತ ಹೇಳ್ತಾರ ಹುಚ್ಚಿ.
ಹಾ.
ಮತ್ತ ಗಂಡಿನ ಸಮ ನೀ ಅಂದ್ರ ಆಕೇನ?
ಆಗಂಗಿಲ್ಲ.
ಏ ವಿದ್ಯಾ, ನೀ ಯಾವತ್ತೂ ಆಗಂಗಿಲ್ಲ, ಗಂಡಿನ ಸಮ ಆಗಾಕ ಬರಂಗಿಲ್ಲ.
ಹಾ.
10 ಆಗಾಕ ನನಗಲ್ಲ ಐತಿ ಕರೆ, ನಿನಗ ಆಗಾಕ ಮೇಲಿಲ್ಲ.
ಆಗಾಕ ಬರಂಗಿಲ್ಲ.
ಯಾಕಂದ್ರ ಒಂದ್ ನಿಮ್ಮಂಥವ್ರೆಲ್ಲ ಶೀರಿನ ಹುಟ್ಟಾರು ಹೊಡೆದಾರು ಅಂತ ಹೇಳ್ತಾಳ ಆಕೆ.
ಹೌದು, ಅವರು ಸ್ವಾಮನ ಹೋಗ್ಯಾವನ ಹೇಳ ನೀ.
ಅದರಾಗ ಒಂದ ಮಾತು ನಿನಗೆ ಹೇಳ್ತನು.
ಹಾ.
ನಿನ್ನಲ್ಲಿ ಅಂತ ಶಕ್ತಿ ಇದ್ರ, ನಿನ್ನಲ್ಲಿ ಅಂತ ಅವತಾರ ಇತ್ತಂದ್ರ ವಿದ್ಯಾ, ನಿನ್ನ ಹೆಣ್ಮಗಳು ಹೋಗಿ ದ್ರೌಪದಿ ಇದ್ದಾಗ ಹೋಗಿ ಕೀಚಕನ ಯಾಕೆ ಹೊಡಿಲಿಲ್ಲ?
ಹೌದು. ಹೊಡಿಲಿಲ್ಲ ಯಾಕ?
ಕೀಚಕ ಮಂಚಕ ಮಾತ ಕರೆದಾಗ ಮುಕುಳಿ ಕಾಲ ಹಚ್ಚಿ ಯಾಕೆ ಓಡಾಕತ್ತಳಿಕಿ?
ಭೀಮ ಸೈನ್ಯತಕ್ಕೆ ಯಾಕೆ ಹೋಗಿದಿ?
ಭೀಮ ಸೈನ್ಯತೆಕ್ ಹೋಗಿ ಹೇಳ್ತಾಳ.
ಹೋಗಬಾರ್ದಾಗಿತ್ತು.
ಏ, ಇವತ್ತು ನನ್ನ ಮಂಚ ಕರ್ದಾನವ.
ಹೌದು.
ಏನು ಹೋಗ್ಲೋ ಬ್ಯಾಡೋ ಅಂತ ಕೇಳಾಕ್ ಹೋಗಿದ್ದೆ ನಾ ಅಲ್ಲೇನ? ಏನ ಕೇಳಾಕ್ ಹೋಗ್ಯಾಳ?
ಏನ್ ಕೇಳು?
ಅವ ಬಾಂದ್ ಪಟ್ನ ಹೋಗುವಂಕ ಅಂತಾರ ಇವ್ರು. ಎಂತವ್ರನ್ನ ಹೇಳ್ಯಾಳ ಗೊತ್ತೈತೇನ?
ಎಂತವ್ರನ್ನಪ್ಪ?
ಇಂದ್ರನ ಮನಿ ಇಂದ್ರನ್ ತೆಕ್ ಹೋಗ್ಯಾಳ, ಇಂದ್ರನ್ ತೆಕ್.
ಹೌದು.
ಇಂದ್ರನ್ ತೆಕ್ ಹೋದ್ರೆ ಏನಾಗಿತ್ತು ಮಾಸ್ತರ್ ಅಲ್ಲಿ?
ಏನಾಗೈತಿ?
ಜಳಕಕ್ಕೆ ಯಾರು ಹೋಗಿದ್ರ?
ಯಾರು ಹೋಗ್ಯಾರ್ರಿ?
ದುರ್ವಾಸ ಮುನಿಗಳ.
ದುರ್ವಾಸ ಮುನಿ ಜಳಕಕ್ಕೆ ಹೋಗಿದ್ದ.
ಹೌದು.
ಇಂದ್ರ ಅಲ್ಲಿ ಹೋದತ್ತ.
ಹೌದು, ಅತ್ರಿ ಋಷಿ.
ಅವಾಗ ಏನ್ ಮಾಡ್ತಾಳತ್ತ?
ಅಹಿಲಾನ ಮನೆಗೆ ಇಂದ್ರ ಹೋಗ್ಯಾನತ್ತಮ್ಮ.
ಹಾ.
ಅಹಿಲಾನ ಮನೆಗೆ ಇಂದ್ರ ಹೋಗ್ಯಾನತ್ತ ಇಂದ್ರ.
ಅಹಿಲಾನ ಮನಿಗೆ ಹೋದ.
ಹೋದತ್ ವೇಸ್ ತೊಟ್ಕೊಂಡ.
ಹೋದಾಗ ಏನಾಗೈತೆ ಅಲ್ಲಿ?
ಮತ್ ಇವ್ರ ಮತ್ತಾಬ್ರ ಆಕಿ ಗಂಡನ ವೇಸ್ ತೊಟ್ರ ಈಕಿ ಹೋಗಕ್ಕೆ ಆಯ್ತು.
ಆಕಿಗೆ ರಾಟಿ ಬಿದ್ದೈತಿ.
ಹೆಂಗ?
ಯಾರು ಬೇಕಾದ ಒಂದಿಟ್ಟು ಅವನಂತ ಅರಿವಿ ಹಾಕೊಂಡ್ ಹೋಗಿಲ್ಲ, ಸುಮ್ ಒಟ್ಟು ಮನ್ಕೊಂಡ್ ಬಿಡುದು.
ಹಿಂಗ?
ಇವ್ ಗಂಡದಾನೋ ಯಾರದಾನೋ ಕೂಣ ಹಿಡ್ಯಾವ್ರ ಅಲ್ಲಿ ಇವ್ರು.
ಇವ್ ನನ್ನ ಗಂಡ ಅನ್ನೋದು ಗೊತ್ತಾಗ್ಬೇಕ.
ಏ ಒಂದು ಮಾತು ಹೇಳ್ಬೇಕಾದ್ರ, ಇವ್ ನಾನು ಧ್ರುವ ಸುನಿ ಅದಾನ ಅನ್ನುವಂಥದಕ್ಕೆ ಕೂಣ ಆಗಲಿಲ್ಲ.
ಏನಾಗೈತಿ? ಇಲ್ಲ.
ಇವ್ ನಾನು ಗಂಡ ಅದಾನ ಅನ್ನುವಂಥದ್ದು ಕೂಣ ಆಗಲಿಲ್ಲ.
ಹೌದು.
ಇಂದ್ರ ಯಾವಾಗ ವೇಷಧಾರಿ ಮಾಡ್ಕೊಂಡು ಹೋಗಿ ಮನ್ಸ ಕರೆದು ನೋಡ.
ಹೌದು.
ಈಕಿಗೂ ಆಟ ಬೇಕಾಗೈತೆ, ಅವು ಬಾಳ ದೋಸ್ತನ ಕರೆದ್ರಕ್ಕೆಲ್ಲ.
ಹೌದು.
ಇವ್ ಹೋಗಿ ಯಾವಾಗ ಮಂಚ ಕರೆದು ನೋಡು, ಬಾಳ ಹಬ್ಬ ಆದಳ ಈಕೆ ಮಶೀಬನಾಳ ವಿದ್ಯಾ.
ಹೌದ.
ಸೋಮ ಹೋಗಿ ಮಾಡ್ಕೊಂಡು ಹಾಸಿಗೆ ಹಾಸಿದ ಮೇಲೆ ಬಂದಾಳ.
ಹೌದು.
ಬಂದ ಅವಾಗ ಹೇಳ್ತಾಳು.
ಏನಂತ ಹೇಳ್ತಾಳ?
ಗಂಡ ಬಂದ್ ಯಾವಾಗ ಕೂಣ ಹಿಡಿದು ನೋಡಿ, ಈ ಮಗ ಬ್ಯಾರೆದವ್ ಬಂದಾಳ ಒಳಗತ್ತೇಳಿ.
ಹಾ.
ಅವಾಗ ಎದ್ದು ಬಂದ ಕಾಲು ಮುಗ್ಯಾಕತ್ತಳಿ ಗಂಡಂದ.
ಹೌದು.
ನನಗ್ ಗೊತ್ತಾಗಿಲ್ರಿ ಇಣ್ಕತನ ಅಂದಳು.
ಹೌದು.
ಕಾಮಗ ಎಲ್ಲ ನೇದ್ ಬಂದದೆ, ಸಾಕು ನಡಿ ಕಲ್ಲಾಗಿ ಬೀಳೋಗ ಅಂದವು.
ಹೌದು.
ಅವಾಗ ನಿನಗೆಂತ ಶಾಪ ಆಗೈತಿ?
ಯಾವಾಗ?
ಹುಚ್ಚಿ, ಅಂತದಾಗದ ಮಾಡಕ್ ಹೋಗಬೇಡ.
ಮಾಡಬೇಡ.
ಅವಾಗ ಭೀಮನ ಸೈನ್ಯತೆಗ ಬಂದ್ ಯಾವಾಗ ನೀನು ದ್ರೌಪದಿ ಹೇಳಿ ನೋಡು.
ಹೌದು.
ಅವಾಗ ಅವ ಭೀಮ ಏನ್ ಮಾಡ್ಯಾನು?
ಏನ್ ಮಾಡ್ಯಾರು?
ನನ್ನ ಹೆಂಡತಿ ಮೇಲೆ ಯಾವಾಗ ಈ ಮಗ ಮನಸ್ಸು ಮಾಡ್ಯಾನ ಅಂತ ತಿಳ್ಕೊಂಡ, ಅವನ್ ಎರಡು ಕಾಲ್ ಗೀಚುಗೋದಾನ ಯಾರೋ ಕೀಚಕನು.
ಹಾ. ಹೌದು.
ಮತ್ತ ಜೇರ ಕಡ್ತ ಈಕ ಹೋಗಿ ಸಿಕ್ಕಿಳಂದ್ರ, ದ್ರೌಪದಿ ಹೋಗಿ ಕೀಚಕನ ಕೈಯಾಗಿ ಸಿಕ್ಕಿಳಂದ್ರ, ಈ ದ್ರೌಪದಿದ ಎರಡು ಕಾಲ್ ಗೀಸ್ತಿದ್ದವು.
ಏನ್ ಮಾಡ್ಯಾರು? ಹೌದು. ಹೌದು.
ಹಂಗ ಸಿಗಬಾರ್ದ ಅಂತ ಹೇಳಿ ಗಂಡ್ರಂತೆ ಕೂಡಿ ಬಂದಾರ ಇವ್ರು.
ಹಾ, ಅರಗಿನ ಮನೆ ಒಳಗೆ ಏನೇನ್ ಮಾಡಿರತ್ ನೋಡಪ್ಪ.
ಏನ್ ಮಾಡಿದ್ರತ್ತ ಮಾಸ್ತರ?
ಅರಿಗಿನ ಮನೆ ಒಳಗ.
ಹೌದ.
ಅರಿಗಿನ ಮನೆ ಒಳಗ ಏನ್ ಮಾಡಿರತ್ತ? ಅಶ್ವತ್ಥಾಮ ಸತ್ತಂದತ್ತ.
ಆ ಅಶ್ವತ್ಥಾಮ ಸತ್ತಂದತ್ತ.
ಹೌದು.
ನಿನ್ನ ಧರ್ಮರಾಜ ಕೆಂತಾದ ಮನ್ಯಾನು ಜೀವಾತ್ಮ ಶರೀರ ಅಂದ್ರ ದ್ವಾರದೈತಿ ಅಂತ ಹೇಳ್ತಾಳೆ ಆಕಿ.
ಹೌದು.
ಯಾಕಂದ್ರ ಹಂಗೇನೆ ಹೇಳಕ್ ಹೋಗ್ಬೇಡ.
ಹೌದು.
ಅವ ಧರ್ಮರಾಜ ಅಂದಾನ ಕರೆ, ಅವೇನು ತಪ್ಪು ಅಂದಿಲ್ಲ.
ಏನಂದನು?
ಯಾಕಂದ್ರ ನೋಡು, ಅಶ್ವತ್ಥಾಮ ಹತ್ತು ಹತ್ತುವೆ ನರ್ವ ಕುಂಜವ ಅಂದ ನಾವು ಮಾತ ಮ್ಯಾಲ.
ಹೌದು.
ಅಶ್ವತ್ಥಾಮ ಹತ್ತು ಹತ್ತಿ ಅಂದ್ಬಿಟ್ಟ ಏನ್ ಮಾಡ್ಯಾನವ?
ಏನ್ ಮಾಡ್ಯಾರು?
ಏನ್ ಮಾಡ್ಯಾನಂದ್ರ ನನ್ನ ಮಗ ಸತ್ತತ್ತ ತಿಳ್ಕೊಂಡ್ ನೀವು ಧರ್ಮರಾಜ ಕೂಗ್ಯಾನ ಅಂದ ಬಳಕ.
ಹಾ.
ಇವ್ ಧರ್ಮರಾಜ ಅಂದ್ರ ಅಸತ್ಯ ಮಾತಾಡವ ಅಲ್ಲಿ ಇವ.
ಅಲ್ಲ.
ಧರ್ಮರಾಜ ಅಂದ್ರ ಧರ್ಮದ ಕಡೆ ಐತಿ ಇವನು ಮಾತತ್ತೆ ತಿಳ್ಕೊಂಡ್ ನಾವ್ ಏನ್ ಮಾಡ್ಯಾನು?
ಏನ್ ಮಾಡ್ಯಾರು?
ನನ್ನ ಮಗ ಸಾತಾನತ್ತ ತಿಳ್ಕೊಂಡ್ ನಾವು ಪ್ರಾಣ ಬಿಟ್ಟತ್ ಈಗ ಕೇಳ್ತಾಳ.
ಹೇಳ್ತಾಳ.
ದ್ರೋಣಾಚಾರ್ಯ ಪ್ರಾಣ ಬಿಟ್ಟಾನ.
ದ್ರೋಣಾಚಾರ್ಯ ಪ್ರಾಣ ಬಿಟ್ಟಾನ ಅಲ್ಲಿ.
ಹಾ.
ಅಂದ್ರ ಅಲ್ಲಿ ಏನ್ ಹೆಚ್ಚಾಕೈತಿ ಮಾಸ್ತರ?
ಏನ್ ಹೆಚ್ಚಾಕತ್ತಿ?
ನಿನ್ನ ದೇಹ ಅನ್ನೋದು ಅಲ್ಲಿ ಉಳಿಲಿಲ್ಲ.
ಉಳಿಲಿಲ್ಲ.
ಪ್ರಾಣ ಅನ್ನೋದು ಅಂತದ್ ಉಳ್ದೈತಿ ಅಂದ್ರ ಪ್ರಾಣದ ವಾಡದಾಕೈತಿ ಅದ್ರಾಗ.
ಹೌದು.
ನಿನ್ನ ದೇಹ ಉಳಿದಿಲ್ಲ ಅಲ್ಲಿ.
ಇಲ್ಲ.
ನಿನ್ನ ದೇಹ ಛಿದ್ರ ಛಿದ್ರ ಮಾಡಿ ಹೋದಾರು.
ಹೌದು.
ಆದ್ರ ಪ್ರಾಣ ಮಾತ್ರ ಉಳ್ದೈತಿ ಅಲ್ಲಿ.
ಹಾ.
ಉಳಿಬೇಕಾದ್ರ ಅವ ಏನಂದಾನು?
ಏನಂದನು?
ಧರ್ಮರಾಜ ಅನ್ಬೇಕಾದ್ರ ಅಶ್ವತ್ಥಾಮ ಹತ್ತು ಹತ್ತೆ ನರ್ವ ಕುಂಚವ ಯಾಕಂದವ?
ಯಾಕಂದ?
ಅಶ್ವತ್ಥಾಮ ಅನ್ನುವಂಥದ್ದು ಒಂದು ಆನೆ ಸತ್ತಿತ್ತ ಅಲ್ಲಿ.
ಹೌದು, ಆಣಿ ಮಾಡಿಟ್ರ.
ಧರ್ಮರಾಜ ಅನ್ಬೇಕಾದ್ರ ಅಶ್ವತ್ಥಾಮ ಅನ್ನುವಂಥದ್ದು ಒಂದು ಆನೆ ಸತ್ತಿತ್ತು, ಅದಕ್ಕೆ ನರ್ವ ಕುಂಜವ ತಾವು ಅಂದ ಕರೆ ಇವ್ ಗೊತ್ತಾಗ್ಲಿಲ್ಲ.
ಹಾ.
ಮತ್ ಇದ್ರಾಗ ಏನ್ ನಿಮ್ಮ ಅವ್ವಂದ ಏನ್ರ ಕೆಲಸ ಐತೇನ ಇದನ್ನ ಹೇಳ್ಬೇಕಾದ್ರ?
ಗೊತ್ತಾಗ್ಲಿಲ್ಲ. ಏನ್ ಹೇಳ್ತಾಳ?
ಇವ್ರ ಅವ್ವಂದ ಇದ್ರಾಗ ಏನೋ ಒಂದ್ ಇಟ್ಟೋದಾಗೋದಿಲ್ಲ.
ಇಲ್ಲ.
ಬರೇ ಮಾಂಡ ಹೇಳ್ಕೊತ ಹೋಗ್ತಾಳ.
ಹೌದು.
ಹೌದಲ್ಲ?
ಹಾ.
ಮಾತು ಬೇರೆ ಬೇರೆ ಹೇಳ್ಯಾವು.
ಹೌದ.
ಇನ್ ಎಲ್ಲಿ ಹೋಗ್ಯಾಳ?
ಮತ್ತೆ ಎಲ್ಲಿ ಹೇಳ್ತಮ್ಮ?
ನಿಮ್ಮ ವಿಷ್ಣು ದೇವರು ಸೀರೆ ಉಟ್ಟಾನು ಅಂತ ಹೇಳ್ತಾಳೆ.
ಹೌದ.
ನಡೀಲಿ.
ಹಾ.
ಯಾಕಂದ್ರ ಈಕನೊಂದು ಮಾತು ಕೇಳೋನು.
ಏನಪ್ಪಾ?
ಶರೀರ ಅಂದ್ರ ವಿದ್ಯೆ ಅಂದ್ರ ದ್ವಾರದ ಬಾಳ ಐತತ್ತ.
ಹೌದ.
ಅದಕ್ಕೆ ದ್ವಾರದ ಐತತ್ತ, ಹವಾ ಹಾಕಂತ್ಲೆ ಆಟ ಉಬ್ತೈತಿ, ಅದು ಬಿಟ್ಟಾಳ ಖರೆ.
ಹೌದ.
ಬಾಳ ದ್ವಾರದ ಐತತ್ತ.
ಹೌದ.
ದ್ವಾರದ ಐತೆ ಅಂದ್ರ ಬರ್ತಾ ಈಕನೊಂದು ಮಾತು ಕೇಳೋನು ಮಾಸ್ತರ್.
ಏನಪ್ಪಾ?
ಬಾಳ ಚಂದ ಕೇಳಿ ಹೋಗ್ಯಾಳ ಆಕೆ.
ಏನ?
ಯಾಕಂದ್ರ ನೋಡು, ಕನಸು ಬೀಳ್ತೈತತ್ತ.
ಹೌದು.
ಕನಸು ಬೀಳ್ತೈತತ್ತ, ಏನಂತ ಬಿದ್ದಿರ್ತೈತತ್ತ?
ಕನಸು ಬೀಳ್ತೈತಿ.
ಕನಸರ ಬಿದ್ದಂಗ ಆಗಿತ್ತು, ಮಸಬಿನಾಳ ವಿದ್ಯಾನರ ಮದುವೆ ಆದಂಗ ಆಗಿತ್ತ ನನಗ.
ಹೌದು. ಈಚಿ ಕೂಡ ಕೂಡಿದಂಗ ಹೋಗಿತ್ತತ್ತ.
ಈಕಿನ ಬಿಡು ಮಗ ಅಲ್ಲ, ಮತ್ತೆ ಇವತ್ತನ
ಈಚಿ ಕೂಡ ಕೂಡಿದಂಗ ಆಗಿತ್ತತ್ತ ಬೆಳ್ತಾನ.
ಈಕೆ ಜೋಡಿ ಯಾವಾರ ಮುಗಿಸಿದಂಗ ಆಗಿತ್ತತ್ತ.
ಹೌದು.
ನಾ ಅದಕ್ಕ ನಿಮಗ್ ಹೇಳಿಲ್ಲ, ಟೈಮ್ ಬರಂತಲೇ ನೆನಪಾಕೈತಿ ಆಕಿಗತ್ತ.
ಹಾ.
ಅದಕ್ಕ ಕೇಳಂದಳು, ಅಲ್ಲಿ ಕೂಡಿದಂಗು ಆಗಿತ್ತು, ಕೋಲೆದಾಗ ಹಾಕಿದಂಗು ಆಗಿತ್ತು.
ಏನದು? ಹೌದ.
ನಾ ಎದ್ದು ನೋಡುಗುಟ್ಟಿಗೆ ನಾ ಇಲ್ಲಾಗಿನಿ, ಆದ್ರ ವೀರ್ ಯಾಕ ಸ್ಖಲನ ಆಗೈತಿ ಅಂತ ಕೇಳ್ತಾಳ ಆಕಿ.
ಹೌದು.
ಎದರ ಸಂಬಂಧ ಆಗೈತೆ ಅಂದ್ರ ನೋಡು ವಿದ್ಯಾ, ಏ ಗಣಸರಿಗೆ ಏನಾಕತಿ?
ಗಂಡಸಿಗೆ ಹೆಸರಾಕೈತಿ.
ಯಾತ್ರ ಆಕತಿ?
ಅದನ್ನ ಹೇಳೋಣ ಹಿಂದಾಗಡೆ ಇನ್ನೊಂದು ಮಾತು ಕೇಳೋಣ ಈಕಿನ.
ಏನಾಕತಿ?
ಯಾಕಂದ್ರ ಗಣಸರಿಗೆ ಎತ್ತರ ಆಕೈತಿ.
ಹೌದ.
ಅವ ಏನ್ ಮಾಡ್ತಾನ, ದೋಸ್ತನ ಮುಂದೆ ಹೋಗಿ ಹೇಳ್ತಾನ, ಏ ತಮ್ಮ, ನನ್ನ ಮದುವೆ ಆದಂಗಾಗಿತ್ತು, ಮಶಿಬನಾಳ ವಿದ್ಯಾನ ಮದುವೆ ಆದಂಗಾಗಿತ್ತು, ಕರ್ಕೊಂಡು ಬಂದಂಗ ಆಗಿತ್ತು, ಕೋಲೆದಾಗ ಹಾಕಿದಂಗ ಆತು, ಕೆಲಸ ಮುಗ್ದಂಗ ಆತು,
ಹಿಂಗಾಗೈತೆ ಅಂತ ಹೇಳಿ. ಕರ್ಕೊಂಬಂದಂಗ ಆಗಿತ್ತ. ಹೌದು.
ಹೊತ್ತೇರದ್ರೊಳಗ ಲೋಡ್ ಒಂದಾಗಿತ್ತು ತಮ್ಮ, ವೀರ ಮಾತ್ರ ಸ್ಖಲನ ಆಗಿತ್ತು ಅಂತ ಹೇಳ್ತಾನ ನಾವು.
ಹೌದು.
ಇದ ಕನಸು ಬಿದ್ದತ್ತ ಅಂತ ಹೇಳ್ತಾನ.
ಹೌದು.
ಆದ್ರ ಹಲ್ಲು ತಿಂದದ ಬಡಬಡಿಸದ ಯಾಕೆ ಹೇಳಂಗಿಲ್ಲ ನಾವು?
ಯಾಕೆ ಹೇಳಂಗಿಲ್ಲ?
ಅದು ಬೇಕಲ್ಲ ಮತ್ತ.
ನಿನ್ನ ಶರೀರದಾಗ ಐತೆ ಅದು.
ಹಲ್ಲು ತಿಂದದ ಬಡಬಡಿಸದ ಯಾಕೆ ಹೇಳಂಗಿಲ್ಲ?
ಹಾ.
ಈ ವೀರ್ಯ ಯಾಕೆ ಸ್ಖಲನ ಆಕೈತಿ ಅಂತ ಕೇಳ್ತಾಳ.
ಹೌದು.
ಯಾಕಂದ್ರ ನೋಡು, ಮೂರ್ ತರ ನಿದ್ದೆ ಒಳಗ ಮೂರ್ ತರ ಅದಾವ.
ಹೆಂಗಪ್ಪ?
ಯಾವ್ಯಾವ ಅಂದ್ರ ನೋಡು, ಜಾಗರ, ಸ್ವಪ್ನ, ಸುಸುಪ್ತಿ.
ಯಾವ್ದ? ಹೌದು.
ಯಾವ ಜಾಗರ, ಸ್ವಪ್ನ, ಸುಸುಪ್ತಿ ಅನ್ನುವಂತ ಮೂರ್ ಅದಾವು.
ಜಾಗದಾಗ ನಿದ್ದೆ ಹೆಚ್ಚಿತ್ತಂದ್ರ
ಜಾಗರದಾಗ ನಿದ್ದೆ ಹತ್ತಿತ್ತಂದ್ರ ಏನಾಕೈತಿ ಮಾಸ್ತರ?
ಕನಸು ಬಿದ್ದದ ಹೇಳ್ತೈತಿ ಹೊಳ್ಳಿ.
ಜಾಗರದಾಗ ಕನಸು ಬಿದ್ದಿತ್ತಂದ್ರ ಮುಂದ್ ಮತ್ತೊಬ್ಬನ ಮುಂದೆ ಹೇಳ್ತೈತಿ ಅದ.
ಹೌದು.
ಇನ್ನ ಸ್ವಪ್ನದಾಗ ಬಿದ್ದಿತ್ತಂದ್ರ ಏನ್ ಮಾಡ್ತೈತಿ?
ಸ್ವಪ್ನ ಹಾಲು ತಿಂತೈತಿ, ಬಡಬಡಿಸ್ತೈತಿ, ಅದನ್ನ ಹೇಳಕ್ ಬರಂಗಿಲ್ಲ.
ಹೇಳಾಕ ಬರಂಗಿಲ್ಲ.
ಸುಸುಪ್ತಿ ಒಳಗ್ ಹೋಗಿತ್ತಂದ್ರ
ಸುಸುಪ್ತಿ ಒಳಗ ಹೋಗಿತ್ತಂದ್ರ ಏನಾಗಿರ್ತೈತಿ?
ಜೀವಾಣ ಹೋಗಿ ಬಿಟ್ಟಿರ್ತೈತಿ ದೇವ್ರ ತಕ್ಕ.
ಜೀವಾಣು ಹೋಗಿರ್ತೈತಿ, ಅದ ಜೀವಾಣು ಆತ್ರತೈತಿ ಇರಂಗಿಲ್ಲ.
ಇರಂಗಿಲ್ಲ.
ಅದರ ಸಂಬಂಧ ಏನಾಗಿರ್ತೈತಿ ಅಂದ್ರ ಮಾಸ್ತರ,
ನಿನ್ನ ದೇಹ ಒಂದ ಒದ್ದಾಡ್ತಿರ್ತೈತಿ ಇಲ್ಲೇ.
ಸುಸುಪ್ತಿ ಒಳಗ ಕನಸು ಬಿತ್ತಂದ್ರ ಅಲ್ಲಿ ಎಲ್ಲ ಆಗಿರ್ತೈತಿ.
ಹಾ.
ಈಕೆ ತೇಕ ಮನ್ಕೊಂಡಾಗ ಕೆಲಸ ಆಟ ಆಗಿರಂಗಿಲ್ಲ.
ಹೌದು.
ಕೆಲಸ ಅದು ನನಸಾಕತಿ ಯಾವಾಗ?
ಯಾವಾಗ? ಜಾಗ್ರದಾಗ.
ಪಕ್ಕ ಈಕಿನ ಕನಸು ಬಿದ್ದ ಮೇಲೆ ಹೋಗಿ ಕರ್ಕೊಂಡ್ ಬರ್ತಾನ ನೋಡ.
ಹಾ.
ಅವಾಗ ಕೆಲಸ ಮಾಡ್ಯಾನ ನಾವು ಹುಡುಗ.
ಹೌದು.
ಈಕಿನ ಹಂಗ ಮಾಡ್ಯಾನ ಅಂತ ಹೇಳಿದ ಹಂಗೇನ ಆಗಂಗಿಲ್ಲ.
ಏ ನಿನ್ನ ತೆಗೆ ಯಾಕೆ ಹುಟ್ಲಿಲ್ಲ ತಾಳಿಗೆ?
ನಿನ್ನ ತೇಕ ಯಾಕೆ ಹುಟ್ಲಿಲ್ಲ ಅಂತ ಕೇಳ್ತಾಳನ.
ಹೌದು.
ಏನ್ ಕೇಳು?
ನಿನ್ನ ತೆಗೆ ಯಾಕೆ ಹುಟ್ಟಲಿಲ್ಲ ಕೂಸ?
ಹಾ, ಈಕಿದ ಜೆರಾಕ್ಸ್ ಕಾಪಿ ಐತತ್ತ.
ಹೌದು.
ಆ ಜೆರಾಕ್ಸ್ ಕಾಪಿ ಒಳಗೆ ಏನ್ ಹಾಕ್ತಿ ನೋಡ, ಅದನ್ನೆಲ್ಲ ಜೆರಾಕ್ಸ್ ಕೊಡ್ತೈತಿ ಅದು.
ಮೊದಲ ಅಲ್ಲಿ ಪಡಿಸಿ ಮಾಡಿ ಬಿಟ್ಟಾನ ತಂಗಿ.
ಏ ವಿದ್ಯಾ, ಒಂದ ಮಾತ ಹೇಳ್ತೀನಿ ನಿನಗ.
ಹಾ.
ಜೆರಾಕ್ಸ್ ಕಾಪಿ ಇದ್ದಂಗ ನಾ ಅಂತ ಹೇಳ್ತೀನಿ.
ಹೌದು.
ನೀ ಜೆರಾಕ್ಸ್ ಕಾಪಿ ಅಂತ ಹೇಳ್ತಿ ಅಂದ ಬಳಕ ಆ ಒಳಗ ಜೆರಾಕ್ಸ್ ಹಾಕ್ಬೇಕಾದ್ರ ಅಲ್ಲಿ ಏನ್ ಮಾಡ್ಬೇಕಂದ್ರ ಮಾಸ್ತರ, ಒರಿಜಿನಲ್ ಅನ್ನುವಂಥದ್ದು ಕಾಪಿ ಹಾಕ್ಬೇಕ ಅಲ್ಲಿ.
ಹಾ. ಏನ್ ಮಾಡ್ತಾರು? ಹೌದು.
ಈಗ ಜೆರಾಕ್ಸ್ ಕೊಡ್ಬೇಕಾದ್ರ ವಿದ್ಯಾ, ನಿಂದ ಡೇಬಿ ಎಲ್ಲ ಆಯ್ತು, ನಾ ಏನ್ ಇಲ್ಲ ಅಂದಿಲ್ಲ ಅದಕ್ಕೆ.
ಹೌದ. ಹಾ.
ನಿನ್ನ ಜೆರಾಕ್ಸ್ ಕಾಪಿ ಡೇಬಿ ಐತೆ ಕರೆ, ಒರಿಜಿನಲ್ ಅನ್ನುವಂಥ ಕಾಪಿ ಒಳಗೆ ಹಾಕ್ಬೇಕು.
ಹೌದ.
ಒಳಗೆ ಹಾಕಿ ಮುಚ್ಚಳ ಮುಚ್ಚಳ ನೋಡ್ಯಾವಲ್ಲ ಆಮಲಕ್ಕೆ ಅದನ್ನ ತೆರೆದ ಹಂಗ ಬಿಡ, ಜೆರಾಕ್ಸ್ ಕೊಡ್ತೈತೆ ನೋಡು ಅದ.
ನೋಡಿಲ್ಲ. ಅದ್ರ ಮೇಲೆ ಇಂಜೆಕ್ಷನ್ ಮಾಡ್ಬೇಕ.
ಏ ಹುಚ್ಚಿ, ಆ ಜೆರಾಕ್ಸ್ ಕಾಪಿ ಕೊಡ್ತೈತೆ ಕರೆ, ಅದ್ರ ಒಳಗೂ ಕಾಪಿ ಒಳಗೆ ಹಾಕಿ ಒರಿಜಿನಲ್ ಕಾಪಿ ಹಾಕಿ ಮ್ಯಾಲ ಮುಚ್ಚಳ ಮುಚ್ಚಬೇಕ.
ಹಾ. ಹೌದ. ಮುಚ್ಚಬೇಕ.
ಅಂದಾಗ ಅದು ಜೆರಾಕ್ಸ್ ಕಾಪಿ ಹೊರಗೆ ಹೋಗಿತೈತಿ.
ಹೌದು.
ಅದು ಏನ್ ಹಂಗ ಹೋಗಿತೈತೆನ?
ಒಳಗ ಬಟನ್ ಬಡಿಬೇಕು, ಬಟನ್ ಬಟನ್.
ಹಾ.
ಬಟನ್ ಬಿಡ್ಯಾವ ಬೇಕ್ರಿ.
ತಾಳ್ಳ ಮಾಸ್ತರ, ಬಟನ್ ಬಡಿ ಅವ ಶಾನ್ಯ ಬೇಕ.
ಹೌದು. ಹೌದು.
ಅವ್ ತಪ್ಪ ಎಲ್ಲಾರ ಎರಡ್ ಮೂರ್ ಸಲ ಬಟನ್ ಬಿದ್ದಿದಂದ್ರ ಏನಾಕೈತಿ ಗೊತ್ತೈತನ?
ಏನಾಕೈತಿ?
ಎರಡ್ ಮೂರು ಕುನ್ನಿನು ಉಗಿತಾಳ ಈಕಿ, ಎರಡ್ ಮೂರು ಕುನ್ನಿನು.
ಹೌದು.
ಅದ ಬಟನ್ ಒತ್ತಾವಣ ತೆಕೈತಿ, ಅದು ಇಕ್ಕಿದ್ದಕ್ಕೆ ಏನು ಗೊತ್ತೈತಿ?
ಹಂಗಾಕೈತಿ. ಹಾ.
ಸೋಮ ಯಾವ ಹೆಂಗ ಬಟನ್ ಒತ್ತ ನೋಡು, ಹಂಗ ಜೆರಾಕ್ಸ್ ತೆಗೆದು ಅಟ್ಟನೇದಾಗದ.
ಆಟ.
ಮತ್ತ ಅದ್ ಎಲ್ಲಾರ ಜೇರ್ ಕಡ್ತ ಜೆರಾಕ್ಸ್ ಡೇಬಿ ಬಾಳ ಆತ ತಿಳಿನಿ.
ಏನ್ ಮಾಡ್ತಾರು?
ಈ ಡೇಬಿ ಹೋದ ತಿಪ್ಪ್ಯಾಗ ಹೋಗಿತ್ತು, ಮತ್ತೊಂದು ಡೇಬಿ ತರುದು.
ಮತ್ತೊಂದು ಪಡಿಸಿ ತಯಾರ.
ಈಕಿಗೆ ನೀಗತೈತನ ಅದ?
ಇಲ್ಲ.
ನನಗ ಹತ್ತಾಗಕ್ಕಲ್ಲ ಹೋಯ್ತು ಮಾಸ್ತರ್.
ಹೌದು.
ಈ ವಿದ್ಯಾಗ ಐತನ ದಗದ?
ಇಲ್ಲ.
ನಾವು ಒಬ್ಬಕ್ಕೆ ಸತ್ತಳಂದ್ರ ಇನ್ನೊಬ್ಬಕಿನ ಮದುವೆ ಅಕ್ಕನ, ಆಕಿನ ಬಿಟ್ಟು ಮೂರನೇದಕ್ಕಿನ ಅಕ್ಕನ, ಆಕಿನ ಬಿಟ್ಟು ಐದನೇದಕ್ಕಿನ ಅಕ್ಕನ, ಆಕಿನ ಬಿಟ್ಟು 10ನೇದು ಆಗಾಕ ನನಗಲ್ಲ ಹೋಯ್ತಿ.
ಎರಡನೇದಕ್ಕಿನ. ಹೌದು. ಹಾ. ಹೌದು.
ಆದ್ರ ನಿನಗ ಆಗಾಕ ಬರ್ತೈತನ?
ಹಾ.
ಒಂದ್ ಅಕ್ಕಿ ಕಾಳ ಬಿದ್ದು ಎರಡನೇದವು ಎಲ್ಲಾರ ಮದುವೆ ಮಾಡಕ್ ಹೊಟ್ರಂದ್ರ ಏನಾಕೈತಿ ಗೊತ್ತೈತನ?
ಏನ್ ಮಾಡ್ಯಾರು?
ಕಟ್ಟಿಗೆ ಉಪರಾಟಿ ಗಂಟ ಅಂತ ಹೇಳ್ತಾರ ಹುಚ್ಚಿ.
ಹಾ.
ಮತ್ತ ಗಂಡಿನ ಸಮ ನೀ ಅಂದ್ರ ಆಕೇನ?
ಆಗಂಗಿಲ್ಲ.
ಏ ವಿದ್ಯಾ, ನೀ ಯಾವತ್ತೂ ಆಗಂಗಿಲ್ಲ, ಗಂಡಿನ ಸಮ ಆಗಾಕ ಬರಂಗಿಲ್ಲ.
ಹಾ.
ಹತ್ತು ಆಗಾಕ ನನಗಲ್ಲ ಹೋಯ್ತಿ ಕರೆ, ನಿನಗ ಆಗಾಕ ಮೇಲಿಲ್ಲ.
ಆಗಾಕ ಬರಂಗಿಲ್ಲ.
ಯಾಕಂದ್ರ ಒಂದ ಮಾತ ಕೇಳಾಕಿ, ನಿಮ್ಮ ವಿಷ್ಣು ದೇವ್ರು ಯಾಕೆ ಸೀರೆ ಉಟ್ಟ ಅಂತ ಕೇಳ್ಯಾಳ.
ಏನಂತ? ಹೌದು.
ನೋಡೋಣ ಕೇಳೋಣ.
ಹಾ.
ನಿನ್ನ ಶರೀರದಾಗ ಒಂದು ದಗದ ಕೇಳ್ತಾನೆ ವಿದ್ಯಾ, ಶರೀರ ಅಂದ್ರ ದ್ವಾರದ ಹೇಳ್ತಿ.
ಹೌದು.
ಒಂದು ದಗದ ಫೇಲ್ ಆಗೈತಿ ಕೇಳಿ.
ಏನಪ್ಪ?
ಏನಾಗೈತೆ ಅಂದ್ರ ಶರೀರ ನಂದೈತೆ ಅಂತ ಹೇಳ್ತಾಳು.
ಹೌದು.
ಬಾಳ ಇನಕತನ ಕೇಳಿ ಕೇಳಿ ಹೋಗ್ಯಾಳ.
ಹಾ.
ಆದ್ರ ಕಾಲ್ ಮಾಡಿ ಜಾಗ ಬರ್ಬೇಕಾದ್ರ, ಕಾಲ್ ಮಾಡಿ ಬರ್ಬೇಕಾದ್ರ ನಿನಗೆ ಯಾವ ಮಾಡ್ಯಾನ ಅಂತ ಶಕ್ತಿ ಯಾವ ಕೊಟ್ಟಾನ?
ಹಾ. ಹೌದು.
ಯಾರು ಕೊಟ್ಟಾರ್ರಿ?
ಯಾಕಂದ್ರ ಈಗ ಸದ್ದ ಟೈಮ್ಕ ಟೈಮ್ಕ ಕಾಲ್ ಮಾಡಿ ಬರ್ಬೇಕಾದ್ರ, ಯಾಕಂದ್ರ ವೀರ್ಯದ ಒಂದು ಕೇಳ್ಯಾರು, ವೀರ್ಯದ ಸ್ಖಲನ ಆದದನ ಹೇಳಿನಿ.
ಹೌದು.
ಈಗ ಈಕೆ ಶರೀರ ಒಳಗ ಐತಿದು.
ಹಾ. ಹೌದು.
ಕಾಲ್ ಮಾಡಿ ಬರ್ಬೇಕಾದ್ರೆ ಹೆಂಗ್ ಹೆಂಗ ಆದ್ರೆ ಯಾವಾರ ಏನೇನ್ ಐತಿ ನೋಡೋಣ, ಏನೇನ್ ಹೇಳ್ತಾಳು.
ಹೌದು.
ಏನು ವಿಷ್ಣು ದೇವ್ರು ಏನ್ ಮಾಡ್ಯಾನಂತ ಸೀರೆ ಉಟ್ಟಾನು ಅಂತ ಹೇಳ್ತಾಳ.
ಏನ್ ಹೇಳ್ತಾರು? ಹಾ.
ನಡಿ. ಏ ಮತ್ತೊಮ್ಮೆ ಕೇಳ್ತಾಳ, ಹೊಳ್ಳಿ ಹೇಳ್ತಾಳ. ಏ ವಿಷ್ಣು ದೇವರ ಸೀರೆ ಉಟ್ಟಾನ ಅಂದಾಗ ವಿಷ್ಣು ಯಾಕ ತೊಟ್ಟ ಬಂದ ನಂಬುದು ಹೇಳ್ತಾನ ನಿನಗ. ವಿಷ್ಣು ತೊಡಬೇಕಾದ್ರ ದಗದ ಆಗಿತ್ತು ಹೆಂಗ ಹಂಗ. ಏ ಭಸ್ಮಾಸುರ ಒಬ್ಬ ಇದ್ದ ಪರಮಾತ್ಮನ ತಪ ಮಾಡಿ, ಏ ಪರಮಾತ್ಮನ ನಾಮ ಸ್ಮರಣೆ ಮಾಡ್ಯಾನ ಅವಾಗ.
ಏ ಭಸ್ಮಾಸುರ ಇದ್ದವ ಪರಮಾತ್ಮನ ತಪ ಮಾಡಿ ಏ ವರ ಮಾತ್ರ ಬೇಡ್ಯಾನ ನೋಡು ಹೆಂಗ ಹಂಗ. ಪರಮಾತ್ಮನ ಪಾದಕ ಬೀಳ್ದ ಕೇಳ್ತಾನು ಹೆಂಗ ಹಂಗ. ನನಗ ಉರಿ ಹಸ್ತ ಕೊಡ ಕೈಯಾಗಂತ ಅಂದಾಗ ಏ ಪರಮಾತ್ಮ ಇದ್ದವ ವಿಷ್ಣುಗ ಭಸ್ಮಾಸುರಾಗ ಏ ಕೈಯ ಒಳಗ ಉರಿ ಹಸ್ತ ಕೊಟ್ಟ ಅವಾಗ. ಏ ಪರಮಾತ್ಮ ನಗವರ ಬೇಡಿ ವಿಷ್ಣು ದಾರಿ ಕೂಡಿ ನಡದ. ಏ ದಾರಿ ಕೂಡಿ ನಡೆದ ನೋಡ ಪರಮಾತ್ಮ ಆಗ. ಆಗ ದಾರಿ ಕೂಡಿ ಭಸ್ಮ ಹಂಗ ಬರ್ತಿದ್ದ ಅವಾಗ. ಆಗ ದಾರಿ ಒಳಗ ಪಾರ್ವತಿ ಬಂದಾಳ ಅವಾಗ. ಏ ಭಸ್ಮಾಸುರನ ದಾರ್ಯಾಗ ಪಾರ್ವತಿ ಭೇಟಿಯಾಗಿ ಏ ಮುಂದ ಮಾತ್ರ ಕಾಣಿಸಿದಾಳು ಅವಾಗ. ಏ ಭಸ್ಮಾಸುರ ಪಾರ್ವತಿನ ನೋಡಿದಾಗ ಹೇಳತಾನು, ಏ ನನ್ನ ಕೈಯಾಗ ಸಿಗ ಅಂತ ಅಂದಾಗ. ಆಗ ಪಾರ್ವತಿ ಬೆನ್ನ ಹಚ್ಚನ ಭಸ್ಮಾಸುರಾಗ. ಏ ಭಸ್ಮಾಸುರ ಬೆನ್ನ ಹತ್ತಿ ಬೆನ್ನ ಹತ್ತಿ ಓಡತಾಳು. ಏ ಪಾರ್ವತಿಯಾಗೆ ಓಡತಾಳು ಅವಾಗ. ಏ ಭಸ್ಮಾಸುರ ಬೆನ್ನ ಹತ್ತಿದಾಗ ಪಾರ್ವತಿ ಓಡತಾಳು. ಓಡೋದಾಗದ ಯಾಕ ಮಾಡ್ಯಾಳು ಅವಾಗ. ಸೊಟ್ಟ ಹೊಡೆದುತ್ತ ನೋಡಾಗ ಅವಾಗ. ಯಾವ ನಮ್ಮ ದೇವರಿಗೆ ಹಿಪ್ಪಿರಿ ಅವರು ಎಂಗಳಿಗೆ ಅವರು ಬಂದ ಈಗ ಏ 101 ರೂಪಾಯಿ ಕೊಟ್ಟಾರ ಸಬದಾಗ. ಏ 101 ರೂಪಾಯಿ ಕೊಟ್ಟ ಸಭಾದಾಗ ಹೇಳ್ಯಾರಾಗ ಏ ಪರಮಾತ್ಮನ ಆಶೀರ್ವಾದ ಆಗಲಿ ಅವರೀಗ.
ಈಗ ವಿದ್ಯಾ ಮಾತ್ರ ಕೇಳತಾಳು ಹೆಂಗ ಹ್ಯಾಂಗ. ಪಾರ್ವತಿ ಮಂತ್ರ ಓಡ್ಯಾಳು, ಹತ್ತವರ್ನ ಕರೆಯುತ್ತಾಳು. ಏ ವಿಷ್ಣು ದೇವ್ರನ್ನ ಕರ್ದ ನೋಡ ಅವಾಗ. ಯಾಕಂದ್ರ ಒಂದು ಮಾತು ಹೇಳ್ಯಾಳಾಕಿ.
ಏನ್ ಹೇಳಪ್ಪ?
ನಿಮ್ಮ ವಿಷ್ಣು ದೇವ್ರು ಯಾಕೆ ಸೀರೆ ಉಟ್ಟಾನು ಅಂತ ಕೇಳ್ತಾಳು.
ಹೌದು.
ನಿನ್ನ ಪಾರ್ವತಿ ಬೆನ್ನ ಭಸ್ಮಾಸುರ ಹತ್ತಿದ.
ಹೌದು.
ಭಸ್ಮಾಸುರ ಯಾರ ಬೆನ್ನ ಹತ್ತಿದ?
ಪಾರ್ವತಿ ಬೆನ್ನ.
ಪಾರ್ವತಿ ಬೆನ್ನ ಯಾವಾಗ ಹತ್ತಿದ ನೋಡು, ಅವಾಗ ಈಗ ಪಾರ್ವತಿ ಹೇಳ್ತಾಳು. ಈ ಭಸ್ಮಾಸುರನ ಕೈಯಾಗ ಜೇರ ಕಡ್ತನ ಇವತ್ತು ಸಿಕ್ಕಿನ ಅಂದ್ರ ಇವತ್ತು ನಾ ಸುಟ್ಕೊಂಡ ಸಾಯ್ತೀನಿ, ಇವನ ಕೈಯಾಗ ಸಿಗುದು ಬ್ಯಾಡ ಅಂತ ತಿಳ್ಕೊಂಡು ಏನು ಮಾಡ್ಯಾಳ?
ಏನ್ ಹೇಳ್ತಾಳು? ಓಡ್ಕೊಂತ ಹೋಗ್ಯಾಳ.
ಮಸಬಿನಾಳ ಪಾರ್ವತಿ ಓಡಾಕತ್ತಳ ಕಚ್ಚಿಕವ್ರು ಹಿಡ್ಕೊಂಡ್.
ಹೌದು.
ಅವಾಗ ಓಡೋ ಟೈಮ್ದಾಗ ಅವಾಗ ಏನ್ ಮಾಡ್ತಾಳು?
ಏನ್ ಮಾಡ್ರು?
ಅಂಜಿ ಓಡಿ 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 ಕಾಲು ಸೋತ ಮೇಲೆ ಏನ್ ಮಾಡ್ತಾಳ?
ಏನ್ ಮಾಡ್ರು?
ಭಸ್ಮಾಸುರನ ಒದರ್ತಾಳ. ಯಾವಾಗ?
ವಿಷ್ಣು ದೇವ್ರನ್ನ.
ವಿಷ್ಣು ದೇವ್ರನ್ನ ಒದರ್ತಾಳ. ಏನತ್ತ?
ಏನತ್ತ ಹೋದ್ರು?
ಭಸ್ಮಾಸುರ ಬೆನ್ನ ಹತ್ತಾನ್ರಿ, ಕಾಪಾಡ ಬರ್ರಿ ಅಂತೇಳಿ ಒದರ್ಯಾಳ.
ಹೌದು.
ಮತ್ ಇವ್ರು ಅಂತಕ್ಕಂತ ಶಕ್ತಿ ಇದ್ರ ಅದ್ಯಾಕ ಒದರ್ಬೇಕಾಗಿತ್ತು?
ನಿಮ್ಮ ಸಂಬಂಧ ವೇಸ್ ತೊಟ್ಟಾರ.
ಏ ಹುಚ್ಚಿ ನಿಮ್ಮವ್ರು ಎಲ್ಲ ಏನಾಗೈತೆ ಅಂದ್ರ, ಕೈಯಾಗ ಸಿಗುವಂಕ ಅಂತಂದ್ರ ಅಪ್ಪಗಳು ಒದ್ರು ನೋಡು, ಚಟಾ ಬಿದ್ದೈತಿ ಇವ್ರಿಗೆ.
ಹೌದು.
ಒಟ್ಟ ಅಪ್ಪನ ದೋತ್ರ ಬೇಕು ನೋಡು. ಅಪ್ಪನ ದೋತ್ರ ಇತ್ತಂದ್ರ ಆಟ.
ಹೌದು.
ಇವ್ರ ಎಲ್ಲ ಆಗವ್ರ ಮಾಸ್ತರ್.
ಹೌದು.
ಯಾವ ನಮ್ಮ ಚುಲ್ದಾರಾಮ್ ಭಜಂತ್ರಿ ಅವರಾದ್ರೂ ಕೂಡ 51 ರೂಪಾಯಿ ಕೊಟ್ಟಿದ್ದಾರೆ. ಅದು 51ಲ್ಲ, 51,000 ನಾ ಸ್ವೀಕರಿಸ್ತೀನಿ, ಮನಿಸ್ತಕ್ಕದು.
ಹೌದು.
ಅದ್ರಾಗ ಏನಾಗೈತೆ ಮಾಸ್ತರ್?
ಏನ್ ಮಾಡ್ಯಾರು?
ಭಸ್ಮಾಸುರ ಯಾವಾಗ ಪಾರ್ವತಿ ಬೆನ್ನ ಹತ್ತದ ನೋಡು.